ಫೈನಲಿ ಆನೆಗೆ ಹಗ್ಗ ಕಟ್ಟಿ ಒಂದು ತೋಟದಿಂದ ಹೊರಗಡೆಗೆ ಕರ್ಕೊಂಡ್ ಬರ್ತಾರೆ. ಸೊ ಒಂದು ದೊಡ್ಡದಾಗಿರುವಂತ ಇಲ್ಲಿ ಪ್ರದೇಶ ಇತ್ತು. ಸೊ ಹಾಗಾಗಿ ಇಲ್ಲಿ ಲೋಡಿಂಗ್ ಮಾಡಕ್ಕೆ ಒಂದು ಕರೆಕ್ಟ್ ಲೊಕೇಶನ್ ಮತ್ತೆ ಜಾಗ. ಫಸ್ಟ್ ರೇಡಿಯೋ ಕಲರ್ ಅನ್ನ ಹಾಕ್ತಾರೆ. ಅಷ್ಟೊತ್ತಿಗಾಗ್ಲೇ ಒಂದು ಜನ ಸೇರ್ಬಿಟ್ಟಿರ್ತಾರೆ. ಸುಮಾರು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ. ಜನ ಸಾಗರ ಅನ್ಕೋಬಹುದು, ಯಾಕೆಂದ್ರೆ ಆಂದಿ ಟೌನ್ ಅಲ್ವಾ ಇದು. ಸೊ ಅಲ್ಲೇ ಕ್ಯಾಪ್ಚರ್ ಆಗಿದ್ದು ಊರ್ನವ್ರೆಲ್ರೂ ಕೂಡ ಬಂದ್ಬಿಡ್ತಾರೆ. ನೋಡ್ತಾ ಇರ್ಬೋದು, ಕಾರ್ಯಾಚರಣೆ ಯಶಸ್ವಿ ಆಯ್ತು. ಈ ಒಂದು ಕಾಡಾನೆನ ಸೆರೆ ಹಿಡಿಯಲಾಗಿದೆ. ನಂತರದಲ್ಲಿ ಈ ಒಂದು ಆನೆನ ಲೋಡ್ ಮಾಡಿ ಕಾಡಿಗೆ ಬಿಡುವಂತ ಕೆಲಸವನ್ನ ಮಾಡ್ತಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಟೌನಿಗೆ ಬೇರೆ ಕಾಡಾನೆ ಬಂದ್ಬಿಟ್ಟಿತ್ತಲ್ಲ, ಸೊ ಹೀಗಾಗಿ ಎಲ್ರಿಗೂ ಕೂಡ ಗೊತ್ತಾಗಿತ್ತು ಕಾಡಾನೆ ಹಿಡಿತಾ ಇದ್ದಾರೆ ಅಂತ. ಕಂಪ್ಲೀಟ್ ಊರ್ನವ್ರೆಲ್ರೂ ಕೂಡ ಇಲ್ಲಿ ಹಾಜರಾಗಿರ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಜನ, ಇನ್ನ ಕೂಡ ಜನ ಬರ್ತಾನೆ ಇದ್ರು. ಜನ ಸಾಗರ ಅಂತ ಹೇಳ್ಬೋದು. ಬಟ್ ಜನ ಹತ್ತತ್ರನೇ ಹೋಗೋರು. ಅದು ಸರಿಯಾಗಿ ಜನ ಕೋಆಪರೇಟ್ ಮಾಡಿದ್ರೆ ತಾನೇ ಕಾರ್ಯಾಚರಣೆ ಮಾಡಕ್ಕಾಗೋದು. ಜನರಿಗೋಸ್ಕರನೇ ಒಂದು ಕಾರ್ಯಾಚರಣೆ ಮಾಡ್ತಿರೋದು. ಜನರಿಗೆ ಉಪಟಳವನ್ನ ನೀಡ್ತಿರುವಂತಹ ಪುಂಡಾನಿಯನ್ನ ಸೆರೆ ಹಿಡಿಯುತ್ತಾ ಸೆಡೆ ಸೆರೆ ಹಿಡಿತಾ ಇರೋದು. ಬಟ್ ಜನ ಇಲ್ಲಿ ಏನ್ ಮಾಡ್ತಾರೆ, ಹತ್ರಕ್ಕೆ ಹೋಗುವಂತದ್ದು, ಡಿಸ್ಟರ್ಬ್ ಮಾಡೋದು, ಜೋರಾಗಿ ಕೂಗಾಡೋದು. ಸೊ ಇದರಿಂದಾಗಿ ಆನೆಗಳು ಕೂಡ ಗಾಬರಿ ಆಗ್ತವೆ, ಆನೆಗಳಿಗೂ ಕೂಡ ತೊಂದ್ರೆ. ಅಲ್ಲಿ ಕಾರ್ಯಾಚರಣೆ ಮಾಡಕ್ಕೆ ಅಧಿಕಾರಿಗಳಿಗೂ ಕೂಡ ಕರೆಕ್ಟ್ ಆಗಿ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಜನರಂತೂ ಹತ್ತಿರಕ್ಕೇನೆ ಬಂದ್ಬಿಡೋರು. ಎಲ್ರೂ ಕೂಡ ಕ್ಯಾಮ್ರಾ, ಐನೂರು ಜನ ಇದ್ರೆ ಐನೂರು ಜನರು ಕೂಡ ಮೊಬೈಲ್ ನಲ್ಲಿ ವಿಡಿಯೋನ ಮಾಡ್ತಾ ಇರ್ತಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ಅಧಿಕಾರಿಗಳಿಗಂತೂ ಜನರಿಗೆ ಹೇಳಿ ಹೇಳಿನೇ ಸಾಕಾಗೋಯ್ತು. ಎಷ್ಟ್ ಹೇಳಿದ್ರು ಕೂಡ ಜನರು ಮುಂದಕ್ಕೆ ಹೋಗೋರು, ಆನೆ ಹತ್ರನೇ ಹೋಗ್ಬಿಡೋರು ವಿಡಿಯೋ ಮಾಡ್ಬೇಕು ಅಂತೆಲ್ಲ. ಹೀಗಾಗಿ ತುಂಬಾ ಅಂದ್ರೆ ತುಂಬಾನೇ ತೊಂದರೆಗಳಾಗ್ತಾ ಬಂತು. ಎಷ್ಟೇ ನಿಯಂತ್ರಿಸೋಕೆ ಪ್ರಯತ್ನ ಪಟ್ರು ಕೂಡ ಸಾಧ್ಯನೇ ಆಗ್ತಿರ್ಲಿಲ್ಲ. ನೋಡ್ತಾ ಇರ್ಬೋದು, ಸುಗ್ರೀವ ಆನೆ ಮೇಲೆ ಡಾಕ್ಟರ್ ವಾಸಿಂ ಸರ್ ಅವರಿದ್ದಾರೆ. ಅವರು ಕೂಡ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ರಂಜನ್ ಸರ್ ಅವರು ಕೂಡ ಭಾಗಿಯಾಗಿದ್ರು. ಸುಗ್ರೀವ ಆನೆ ಮೇಲೆ ಹೋಗಿ ಕಾರ್ಯಾಚರಣೆಯನ್ನ ಮಾಡಿರುವಂತದ್ದು. Chikkamagaluru, ಮೂಡಿಗೆರೆ Chikkamagaluru ಭಾಗದ ಅಧಿಕಾರಿಗಳನ್ನ ನೋಡ್ತಾ ಇರ್ಬೋದು. ನಂತರ ಇ ಟಿ ಎಫ್ ಸಿಬ್ಬಂದಿ ವರ್ಗದವರು, Hassan ಟೀಮ್ ಕೂಡ ಜೊತೆಯಾಗಿತ್ತು, ಕೈ ಜೋಡಿಸಿತ್ತು. Hassan E T F team ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರು.
ಪ್ರತಿಯೊಂದು ಆನೆಗಳಿಗೂ ಕೂಡ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಧನಂಜಯ, ಸುಗ್ರೀವ, ಏಕಲವ್ಯ, ಮಹೇಂದ್ರ, ಭೀಮಾ, ಕಂಜನ್ ಎಲ್ಲ ಆನೆಗಳು ಕೂಡ ತಮ್ಮ ತಮಗೆ ಕೊಟ್ಟಂತ ಕೆಲಸವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿರುವಂತದ್ದು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ಆನೆ ಮಾವುತ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಅಷ್ಟೇನೆ ಕಾರ್ಯಾಚರಣೆಯನ್ನ ಯಶಸ್ವಿಯಾಗಿ ಮಾಡಿದ್ದಾರೆ. ಲೋಡ್ ಮಾಡೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಕತ್ಲಾಗೋಗಿತ್ತು, ಆರು ಗಂಟೆ ಮೇಲೆ ಆಗೋಗಿತ್ತು ಕಾರ್ಯಾಚರಣೆ. ಯಾಕಂದ್ರೆ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದಂತ ಕಾರ್ಯಾಚರಣೆ ಅಲ್ಲ, ಹೀಗಾಗಿ ಕಾರ್ಯಾಚರಣೆಯನ್ನ ನೋಡ್ಬೇಕು ಅಂತ ಜನರಂತೂ ತುಂಬಾ ಜನ ಸೇರಿದ್ರು. ನೋಡ್ತಿರ್ಬೋದು, ರಂಜನ್ ಸರ್ ಮೇಲಿದ್ದಾರೆ, ಆನೆ ಮೇಲೆ ಕೂತಿದ್ದಾರೆ. ಏಕಲವ್ಯ ಮೇಲೆ ರಂಜನ್ ಸರ್ ಇದ್ರು. ರೇಡಿಯೋ ಕಾಲರ್ ಅನ್ನ ಅಳವಡಿಸ್ತಾ ಇದ್ದಾರೆ, ಕಾಡಿಗೆ ಬಿಡ್ಬೇಕು. ನಂತರ ಈ ಒಂದು ಆನೆಗೂ ಕೂಡ ಟ್ರ್ಯಾಕಿಂಗ್ ಇರುತ್ತೆ.
ಫ್ಲಾಶ್ ಹೊಡಿಬಿಡಿ.
ಅದು ಡಾಟ್ ಮಾಡಿದಾಗ ಸಿಂಕ್ ಆಗುತ್ತೆ ಆನೆ. ಅಲ್ಲೇ ಮಧ್ಯ ಅಲ್ಲಿ ಆ ಕಡೆ ಹೋಗಿ ಇನ್ನೊಂಚೂರು ಇಲ್ಲಿ ಬನ್ನಿ, ಲತ್ತಿ ಇಲ್ಲಿ ಸರ್, ಇಲ್ಲಿ ಬನ್ನಿ ಸರ್. ಅದು ಡಾಟ್ ಮಾಡಿದಾಗ ಸಿಂಕ್ ಆಗುತ್ತೆ, ನಾಳೆ ಸರಿ ಆಗುತ್ತೆ, ನಾಳೆ ನಾಡ್ದು.
ಮಧೋಣ ಮಧೋರೆ
Kannada update ಹೊಡೆಯುತ್ತೆ ಆನೆ. ಮೊನ್ನೆ ಹಂಗೆ ಆಯ್ತು.
ಬಹಳ ಆಸೆ ಇತ್ತು ನಿನಗೆ ನೋಡಕ್ಕೆ, ನೋಡು. ಬೇಡ ಅಂದ್ರೆ ಕೆಳಗಿಲ್ಲ, ಹೋಗೋಣ ಸರ್ ಹೋಗೋಣ ಸರ್.
ಅಣ್ಣ, ಒಂದು ಐದು ನಿಮಿಷ ತಡೀರಣ್ಣ, ಮಾಡ್ತೀನಿ.
ಅರ್ಜೆಂಟ್ ಅರ್ಜೆಂಟ್ ಮಾಡೋದಿಲ್ಲ, ಎಲ್ಲ ಇಷ್ಟೇ ಹಿಡ್ಕೊಂಡಿದ್ದಾರೆ, ಇಷ್ಟು ಹತ್ರದಲ್ಲಿ ಹಿಂಗ್ ತಪ್ಪು ಹಿಡ್ಕೊಂಡಿದೆ.
ನೀವು ವಿಡಿಯೋ ಆನ್ ಮಾಡ್ಕೊಂಡಿಲ್ಲ.
ಬೇಡ, ಅದು ಆಯ್ತು ಆಯ್ತು, ಫಸ್ಟ ಮಾಡ್ಬೇಕು. ಫಸ್ಟಾಗಿ ಒಳಗೆ ಹತ್ರದಿಂದ ಹೋಗ್ಬೇಕು, ಆ ಸೈಡಿಂದ ಮಾಡ್ಬೇಕು.
ಮುಚ್ಚಳ ಮಾತ್ರ ಮರಿಬೇಡಿ ಅಣ್ಣ.
ಏನು ಮುಚ್ಚಳ?
ಮುಚ್ಚಳ ತೆಗೆಯೋದು ಮಾತ್ರ ಮರಿಬೇಡಿ ಅಣ್ಣ.
ಫೈನಲಿ ಕಾಡಾನೆ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೀತು. ಏನಿದ್ರು ಲೋಡ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೆಲ್ಟ್ ಅನ್ನ ಹಾಕ್ತಾರೆ, ನಂತರ ಲಿಫ್ಟಿಂಗ್ ಕೂಡ ಮಾಡ್ತಾರೆ. ನೋಡ್ತಿರ್ಬೋದು ಸೂಪರ್ ಆಗಿ ಮಹೇಂದ್ರ ಆಗಿರ್ಬೋದು, ಧನಂಜಯ, ಪ್ರತಿಯೊಂದು ಆನೆಗಳು ಕೂಡ. ಇ ಟಿ ಎಫ್ ಸಿಬ್ಬಂದಿ ವರ್ಗದವರು ಕೂಡ ತುಂಬಾನೇ ಕಷ್ಟಪಟ್ಟರು. ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆದಿದೆ. ಈ ಎಲ್ಲ ಕ್ರೆಡಿಟ್ಸ್ ಇ ಟಿ ಎಫ್ ಸಿಬ್ಬಂದಿ ವರ್ಗದವರು, ಟ್ರ್ಯಾಕರ್ಸ್ ಎಸ್ಪೆಷಲಿ ಟ್ರ್ಯಾಕರ್ಸ್ ಕೂಡ ಇದ್ರು. ಸೊ ಅವರು ಕೂಡ ತುಂಬಾನೇ ಕಾರ್ಯಾಚರಣೆಯನ್ನ ಮಾಡಿ ಈ ಒಂದು ಕಾರ್ಯಾಚರಣೆ ಯಶಸ್ವಿಯಾಗಿದೆ ಅಂದ್ರೆ ಪ್ರಮುಖ ಕಾರಣ ಅವರೆಲ್ಲರಿಗೂ ಕೂಡ ಕ್ರೆಡಿಟ್ ಕೊಡ್ಲೇಬೇಕಾಗತ್ತೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನವರಿಂದ ಹಿಡಿದು ಆನೆ ಮಾವುತ ಸಿಬ್ಬಂದಿ ವರ್ಗದವರು ಕೂಡ ಅಷ್ಟೇನೆ ಕಾರ್ಯಾಚರಣೆಯಲ್ಲಿ ತುಂಬಾ ಚೆನ್ನಾಗಿ ಭಾಗಿಯಾಗಿದ್ರು.
ಹಿಂದಕ್ಕೋಗಿ ಹಿಂದಕ್ಕೋಗಿ.
ಸುಮಾರು ಮೂರು ದಿವಸದಿಂದ ಇದೇ ಒಂದು ಆನೆ ಹಿಡಿಬೇಕು ಅಂತ ಟಾರ್ಗೆಟ್ ಆನೆ ಆದಂತ ಕಾರಣ ವೆಯ್ಟ್ ಮಾಡ್ತಾ ಇದ್ರು, ಟ್ರ್ಯಾಕ್ ಮಾಡ್ತಾ ಇದ್ರು. ಮೊನ್ನೆ ಕೂಡ ಅಷ್ಟೇನೆ ಕಾರ್ಯಾಚರಣೆ ಅಂತ ಹೋಗ್ತಾರೆ ಅರಳುಗದ್ದೆ ಅಂತ ಒಂದು ಭಾಗದಲ್ಲಿ. ಈ ಆನೆ ಬದಲು ಇನ್ನೊಂದು ಆನೆ ಅಚಾನಕ್ ಆಗಿ ಸಿಗುತ್ತೆ, ಏಕಲವ್ಯನ ಜೊತೆ ಫೈಟ್ಗೂ ಕೂಡ ಬೀಳುತ್ತೆ. ಬಟ್ ಆ ಆನೆನ ಹಿಡಿಬೋದಾಗಿತ್ತು, ಬಟ್ ಅವಶ್ಯಕತೆ ಇರಲಿಲ್ಲ. ಟಾರ್ಗೆಟ್ ಆನೆ ಇದಲ್ವಾ, ಇದೇ ಊರಿಗೆ ಬರ್ತಾ ಇದ್ದಿದ್ದು, ಪುಂಡಾಟಿಕೆ ಮನೆ ಹತ್ರ ಬರೋದು, ಬಾಗಿಲ ಹತ್ರಕ್ಕೆ ಬಂದ್ಬಿಡೋದು. ಸೊ ಹಾಗಾಗಿ ಇದೇ ಒಂದು ಆನೆ ಎಸ್ಪೆಷಲಿ ಹಿಡಿಬೇಕು ಅಂತ ಆನೆನ ಬಿಟ್ ಕಳಿಸ್ತಾರೆ. ಫೈಟ್ಗೆ ಬಿದ್ದ್ಬಿಡಿತೆ ಏಕಲವ್ಯನ ಜೊತೆಗೇನೆ. ಬೇಡ ಅಂತ ಕಾರ್ಯಾಚರಣೆ ಮೊನ್ನೆ ಸ್ಟಾಪ್ ಮಾಡಿದ್ರು. ಇವತ್ತು ಯಶಸ್ವಿಯಾಗಿ ಕಾರ್ಯಾಚರಣೆ ನಡೆದಿದೆ.
ಜಾತ್ರೆ ಮಾಡಿದ್ದಾರೆ. ಜಾತ್ರೆಗೂ ಇಷ್ಟು ಜನ ಬರಲ್ಲ.